Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 18ನೇ ಅಧ್ಯಾಯ 2ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ನನ್ನ ಬಂಡೆಯು, ನನ್ನ ಕೋಟೆಯು, ನನ್ನ ವಿಮೋಚಕನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ಆತನು ನಮಗೆ ಏನಾಗಿದ್ದಾನೆ? ಬಂಡೆಯಾಗಿದ್ದಾನೆ, ಕೋಟೆಯಾಗಿದ್ದಾನೆ. ಆತನು ನಮಗೆ ಏನಾಗಿದ್ದಾನೆ? ವಿಮೋಚನೆಯನ್ನು ಉಂಟು ಮಾಡುವವನು. ಅಂದರೆ ಕರ್ತನು ನಮ್ಮನ್ನು ಬಿಡುಗಡೆಯನ್ನು ಮಾಡುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನಿಗೆ ನಾವು ಸ್ತೋತ್ರವನ್ನು ಹೇಳಬೇಕು. ಕರ್ತನೇ, ನೀನು ನನಗೆ ಬಂಡೆಯಾಗಿದೆಯಾ ಸ್ವಾಮಿ. ಕರ್ತನೇ, ನೀನು ನನಗೆ ಕೋಟೆ ಆಗಿದೆಯಾ ಸ್ವಾಮಿ. ಕರ್ತನೇ, ನೀನು ನನಗೆ ಆಶ್ರಯ ಗಿರಿಯಾಗಿದೆಯಾ ದೇವರೇ. ಕರ್ತನೇ, ನೀನು ನನಗೆ ವಿಮೋಚನೆಯನ್ನು ಉಂಟು ಮಾಡುವವನಾಗಿದೆಯಾ ದೇವರೇ. ಕರ್ತನೇ, ನನ್ನನ್ನು ಬಿಡುಗಡೆ ಮಾಡುವವನು ನೀನಾಗಿದೆಯಾ ದೇವರೇ ಎಂದು ಕರ್ತನಿಗೆ ನಾವು ಯಾವಾಗಲೂ ಅನುದಿನವೂ ಕರ್ತನಿಗೆ ಸ್ತೋತ್ರವನ್ನು ಮಾಡುವವರಾಗಬೇಕು. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮನ್ನು ವಿಮೋಚಿಸುವವನಾಗಿದ್ದಾನೆ. ನಾವು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ, ಬರುವಂತಹ ಮಾರ್ಗಗಳಲ್ಲಿ ಅನೇಕ ಒಂದು ತಡೆಗಳಿಂದ ಕರ್ತನು ನಮ್ಮನ್ನು ವಿಮೋಚಿಸುವವನಾಗಿದ್ದಾನೆ. ದೇವರು ಹೇಗೆ ಇಸ್ರಾಯೇಲರ ಜೀವಿತದಲ್ಲಿ ತನ್ನ ಒಂದು ವಿಮೋಚನೆ ಕಾರ್ಯವನ್ನು ಮಾಡಿದ್ದಾರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಏನು ಮಾಡಿದ್ದಾನೆ? ವಿಮೋಚನೆಯನ್ನು ಉಂಟು ಮಾಡುವವನಾಗಿದ್ದಾನೆ. ಎಷ್ಟೋ ವಿಧವಾದ ಒಂದು ಕಾರ್ಯಗಳಲ್ಲಿ ನಾವು ಸಿಗಾಕಿಕೊಂಡಿರ್ತೇವೆ, ಸೈತಾನನ ನುಗಗಳಲ್ಲಿ ನಾವು ಬಂದಿಯಾಗಿರ್ತೇವೆ. ಆ ಎಲ್ಲ ಕಾರ್ಯಗಳಿಂದ ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ವಿಮೋಚನೆಯನ್ನು ಮಾಡುವವನಾಗಿದ್ದಾನೆ, ಬಿಡುಗಡೆ ಕೊಡುವವನಾಗಿದ್ದಾನೆ. ರೋಗ ಅನ್ನುವಂತಹ ಸೆರೆಯಿಂದ ಕರ್ತನು ನಮ್ಮನ್ನು ಬಿಡುಗಡೆ ಮಾಡುವವನಾಗಿದ್ದಾನೆ. ಸಾಲ ಅನ್ನುವ ಸೆರೆಯಿಂದ ಕರ್ತನು ನಮ್ಮನ್ನು ಬಿಡುಗಡೆ ಮಾಡುವವನಾಗಿದ್ದಾನೆ. ಕರ್ತನ ವಿಮೋಚನೆ ಕ್ರಿಯೆಯು ನಮ್ಮ ಜೀವಿತದಲ್ಲಿ ಅದೇನು ಮಾಡುವಂಥದ್ದಾಗಿದೆ? ಕ್ರಿಯೆ ಮಾಡುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಅಷ್ಟು ಮಾತ್ರವಲ್ಲ, ಕರ್ತನು ನನಗೆ ಏನಾಗಿದ್ದಾನೆ? ಬಂಡೆಯಾಗಿದ್ದಾನೆ. ಕರ್ತನು ನನಗೆ ಕೋಟೆಯಾಗಿದ್ದಾನೆ, ಆಶ್ರಯವನ್ನು ಕೊಡುವ ದೊಡ್ಡ ಗಿರಿಯಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಈ ಮುಂಜಾನೆ ವೇಳೆಯಲ್ಲಿ ಕರ್ತನನ್ನು ನಾವು ಆಶ್ರಯಿಸಿಕೊಳ್ಳಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನೀನು ಕ್ರಿಯೆಯನ್ನು ಮಾಡಿ ನೀನು ಅವರಿಗೆ ವಿಮೋಚನೆಯನ್ನು ಕೊಡುವುದಕ್ಕಾಗಿ ಸ್ತೋತ್ರ. ನೀನು ಅವರಿಗೆ ಬಂಡೆಯಾಗಿಯೂ ಕೋಟೆಯಾಗಿಯೂ ನಡೆಸಿಕೊಂಡು ಹೋಗುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೆನ್.